ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM ಸುದ್ದಿ ಮಿತ್ರಗೆ ಸ್ವಾಗತ ಸುಸ್ವಾಗತ. ಇತ್ತೀಚಿನ ದಿನ ಮಹಾಲಿಂಗಪುರದ ದ್ವಿಚಕ್ರ ವಾಹನಗಳ ದುರಸ್ತಿದಾರರ ಸಂಘ ಸ್ಥಳೀಯ APMCಗಳ ಗಣಪತಿ ದೇವಸ್ಥಾನದಲ್ಲಿ ಆಗಸ್ಟ್ ದಿನಾಂಕ 10 ರವಿವಾರ ದಿನ ಉದ್ಘಾಟನೆಗೊಂಡಿತ್ತು. ಈ ಉದ್ಘಾಟನಾ ಸಮಾರಂಭವು ಶಾಸಕ ಸಿದ್ದು ಸೌದಿ, ಪುರಸಭೆ ಅಧ್ಯಕ್ಷ ಯಲ್ಲನಗೌಡ ಪಾಟೀಲ್, ಕಾಂಗ್ರೆಸ್ ಧುರೀಣ ಸಿದ್ದು ಕೊಣ್ಣೂರ್, ಠಾಣಾಧಿಕಾರಿ ಕಿರಣ್ ಸತ್ತಿಗೇರಿ, ಪುರಸಭೆ ಸದಸ್ಯ ಶೇಖರ್ ಅಂಗಡಿ, ಮುಸ್ತಾಕ್ ಚಿಕ್ಕೋಡಿ, ಅನೇಕ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ಸಮಾರಂಭ ಉದ್ಘಾಟಿಸಿ ಶಾಸಕ ಸಿದ್ದು ಸೌದಿ, PSI Kiran Sattigeri, Siddu Konnur ಮಾತನಾಡಿ, ಕಾರ್ಮಿಕರು ಸಂಘಟನೆಯ ಮೂಲಕ ಸರ್ಕಾರದಂತಹ ಸಿಗುವ ಎಲ್ಲ ಸವಲತ್ತುಗಳನ್ನು, ಕಾರ್ಮಿಕ ಕಾರ್ಡ್ ಹಾಗೂ ಸ್ಕಾಲರ್ಶಿಪ್ ಕಿಟ್ಗಳು, ಪಿಂಚಣಿ ಪಡೆಯಲು ಸುಲಭವಾಗುತ್ತದೆ. ಎಲ್ಲ ಮೆಕ್ಯಾನಿಕ್ಗಳು ವಾಹನದ ಡ್ರೈವಿಂಗ್ ಲೈಸೆನ್ಸ್, ವಿಮೆ ಪಡೆದುಕೊಳ್ಳಬೇಕು ಹಾಗೂ ಗ್ರಾಹಕರ ಜೊತೆ ವಿಶ್ವಾಸ ಪಡೆದರೆ ಭವಿಷ್ಯದಲ್ಲಿ ಬೆಳೆಯಲು ಮಾತ್ರ ಸಾಧ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರಿಗೆ, ಗಣ್ಯರಿಗೆ, ಹುಬ್ಬಳ್ಳಿ ಕಲಘಟಗಿ ಸಂಘದ ಅಧ್ಯಕ್ಷರಿಗೆ ಸನ್ಮಾನಿಸಲಾಯಿತು. ಉದ್ಯಮಿ GS Bargi, Ramesh Kesaragop ಹಾಗೂ ಜಮಖಂಡಿ ಸಾವಳಗಿ ಬನಹಟ್ಟಿ ತೇರದಾಳ್ ಹಾರುಗೇರಿ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು. ಮಹಾಲಿಂಗಪುರ ಸಂಘದ ಅಧ್ಯಕ್ಷ ಶಹಜಾ ಚಿಕ್ಕೋಡಿ, ಶ್ರೀಶೈಲ್ ಬ್ಯಾಕೋಡ್, ವೀರೇಶ್ ಮುಂಡಗನೂರ್, ಮಹಬೂಬ್ ಬೋಪ್ಗಾರ್, ಎಜಾಜ್ ಕಾಜಿ ಅನೇಕರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಹಿರಿಯ ಪತ್ರಕರ್ತ ಜಯರಾಮ್ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು. ನಮಸ್ಕಾರ.
ಇರಲಿಲ್ಲ, ಮಾಲಕ್ ದಿವಾಳಿ ಆಕ. ಯಾಕಂತಂದ್ರ ಮಾಲಕ್ ಉಳಿಸೋದು, ಬೆಳೆಸೋದು, ಅವನ್ನ ಹಾಳು ಮಾಡೋದು ಎಲ್ಲ ಅವ್ರ ಕೈಯಾಗಿರ್ತೈತಿ. ಅವ್ರ ಒಂಥರ ಕಾರ್ಮಿಕರು, ಕೆಲಸಗಾರ ಅಂದ್ರೆ ಅವ್ರನ್ನ ಹೆಂಗ್ ನೋಡ್ಬೇಕಂದ್ರ ನಮ್ಮ ಮನೆ ಮಕ್ಕಳ ತರ ನೋಡ್ಬೇಕು. ಫಸ್ಟ್ ನಂದು ಹೇಳುದು, ನನ್ನ ಕಡೆ ಯಾರು ಕೆಲ್ಸಕ್ಕೆ ಬರಲ್ಲ, ನಮ್ಮಲ್ಲಿ ಕೆಲ್ಸಕ್ಕೆ ಬಂದ್ರ ಅವು ನಮ್ಮಲ್ಲಿ ಒಬ್ಬ ಮೆಂಬರ್ ಅಂತ ತಿಳ್ಕೊತೀವಿ ನಾವು. ಯಾಕಂತಂದ್ರ ಅವ್ರಿಗೆ ಏನಿರ್ತೈತೆ ಅಂದ್ರೆ ನಾವ್ ಎಷ್ಟು ಪ್ರೀತಿ ಮಾಡ್ತೀವಲ್ಲ ಅಷ್ಟು ನಮ್ ಕೆಲಸ ಮಾಡ್ತಾರೆ. ಈ ವಾಹನಗಳ ಬದಲ ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲಿ ಎಷ್ಟು ಇವ್ರದಲ್ಲ, ನಾ ಎಲ್ಲಾರು ಕಡೆನೂ ನಮ್ಮ ಗಾಡಿಗಳು ಸರ್ವಿಸಿಂಗ್ ಮಾಡಿರ್ಬೋದು. ನಾ ಸಣ್ಣಾಗಿರ್ತಾಗ ಬರ್ಗಿ ಮೇಸ್ತ್ರಿ ಅವ್ರು ಭಾಳ ಕ್ಲೋಸ್ ನನಗೆ. ಯಾಕಂದ್ರ ಏನ ಗಾಡಿಗಳು ತುಳಿದ್ರೆ ಬರ್ಗಿ ಮೇಸ್ತ್ರಿ ಅವ್ರ ಕಡೆನೇ ಹೋಗಿದ್ದು. ಅವ್ರದೊಂದು ಒಳ್ಳೆ ದೊಡ್ಡ ಹೆಸರಿತ್ತು. ನಾವ ಈ ಭಾಗದಾಗ ಹೊಸ ಶೋರೂಮ್ ಯಾವ್ದಾರ ಮಾಡಿದ್ರೆ ನಾನು ಕರೀತಾರೆ. ಯಾಕಂತಂದ್ರ ಕಾರ್ಮಿಕರು ಏನ್ ಕೆಲಸ ಮಾಡ್ತಾರಪ್ಪ ಅಂದ್ರ, ಇವತ್ ನಾವ್ ಒಂದ್ ಗಾಡಿ ತಗೊಂಡ್ ವೆಹಿಕಲ್ ತಗೊಂಡ್ ಹೋಗಿರ್ತೀವಿ, ಸರಿಯಾಗಿ ರಿಪೇರಿ ಮಾಡಿದ್ರಂದ್ರ ಅದು ಬಹಳಷ್ಟು ಹೋಗೈತಿ. ಏನಾದ್ರೂ ಒಂದು ಬರೀ ಅದ್ರೊಳಗೆ ಒಂದು ನಟ್ ಕರೆಕ್ಟ್ ಆಗಿ ಹಾಕಿರ್ಲಿಕ್ಕ ಅಪಾಯಕಾರಿ ಆಗುವಂತ ಸಿಚುವೇಶನ್ ಇರ್ತೈತಿ. ಅದಕ್ಕ ಅವ್ರು ನಾವು ಎಷ್ಟು ಪ್ರೀತಿ ಮಾಡ್ತೀವೋ ಅಷ್ಟ ಅವ್ರು ನಮ್ಮನ್ನ ಉಳಿಸ್ತಾರ ಅಂತ ಹೇಳಕ್ ಇಷ್ಟಪಡ್ತನು. ಈಗ ನಮ್ಮ ಪತ್ರಿಕಾ ಮಿತ್ರರಿಗೆ ನಾವೊಂದು ಕಿವಿ ಮಾತು ಹೇಳ್ತೀನಿ. ಈಗ ಜಯರಾಮ್ ಶೆಟ್ಟಿ ಇರ್ಬೋದು ಮತ್ತೆ ಇನ್ನೊಬ್ರು ಪತ್ರಿಕಾ ಮಿತ್ರರು ಇರ್ಬೋದು, ಆದ್ರ ಇದನ್ನ ಹೆಂಗ್ ಹೈಲೈಟ್ ಮಾಡ್ಬೇಕಪ್ಪ ಅಂದ್ರ ಆ ಕಾರ್ಮಿಕರ ಬದಲು ಒಂದು ಒಳ್ಳೆ.